ಜೈ ಶ್ರೀಕೃಷ್ಣ. ನಾನು ಈ ವಿಡಿಯೋನ ಅಪ್ಲೋಡ್ ಮಾಡೋದ್ರಲ್ಲಿ ಒಂದು ವಿಶೇಷ ಉದ್ದೇಶ ಮತ್ತು ಒಂದು ವಿಚಿತ್ರ ಕೂಡ ಇದೆ ಇದರಲ್ಲಿ. ನಾನು ಹೇಳ್ತೀನಿ. ನನ್ನ ಹತ್ರ ಇವತ್ತು ಬೆಳಗ್ಗೆ ಒಂದು ಕುಟುಂಬ ಕನ್ಸಲ್ಟೇಷನ್ಗೆ ಬಂದಿದ್ದರು. ಮೂರು ಜನ ಅವರು, ಮೂರು ಜನ, ತಂದೆ, ಮಗ ಮತ್ತು ಮಗಳು, ಮೂರು ಜನನೂ ಕೂಡ. ಅವರು ವಯಸ್ಸೆಲ್ಲ ನಾನು ಕೊಡ್ತೀನಿ, ಡೀಟೇಲ್ಸ್ ಇರುತ್ತೆ. 30-34 ವರ್ಷದ ಮಗ, ಒಂದು 2-3 ವರ್ಷ ಚಿಕ್ಕ ಮಗಳು, ಒಂದು 50-55ರ ಆಸ್ಪಾಸಲ್ಲಿರೋ ಒಂದು ಹೆಣ್ಣು ಮಗ, ಹೆಂಗಸು. ಇವರು ಮೂರು ಜನನೂ ಕನ್ಸಲ್ಟೇಷನ್ ಬಂದಿದ್ದರು. ಅವ್ರು ಹೇಳಿದ ಒಂದು ಪ್ರಾಬ್ಲಮ್ಮು ನನಗೆ ಅವ್ರನ್ನ ಚೆಕ್ ಮಾಡ್ತಾ ಇದ್ದಾಗ ಅದು ಪ್ರೇತ ಬಾಧೆಯ ಲಕ್ಷಣ ಅವರಲ್ಲಿದೆ ಅನ್ನೋದು ನನಗೆ ಗೊತ್ತಾಯಿತು. ಅದು ನನ್ನ ಸ್ಕ್ಯಾನಿಂಗ್, ನಾನು ಮಾಡೋಂಥ ಆರಾ ಸ್ಕ್ಯಾನಿಂಗಲ್ಲಿ ಗೊತ್ತಾಗಿದ್ದದು. ಅವರು ಕನ್ಫರ್ಮ್ ಮಾಡಿದ್ರು. ಅವರು ತೀರಾ ವಿಚಿತ್ರವಾಗಿ ಅವರು ಹೇಳಿದ್ರು. ಅದು ಯಾವ ಥರ ಪ್ರೇತ ಬಾಧೆ ಅಂದರೆ ಯಾವ ಮಟ್ಟದಲ್ಲಿದೆ ಅನ್ನೋದನ್ನು ಹೇಳಿದ್ರು. ದಿನಕ್ಕೆ 8 ಸೇರು, 8 ಸೇರು ಅಂದರೆ ಆಲ್ಮೋಸ್ಟ್ ಒಂದು 8 kg ಅಂತ ನಾನು ಅಂದ್ಕೊಳ್ತೀನಿ. ಅದೆಲ್ಲ ನನಗೆ ಸೇರಿನ ಲೆಕ್ಕ ಅಷ್ಟು ಗೊತ್ತಾಗಲ್ಲ. 8 kg ಇರ್ಬೋದು ಅಂತ ಅಂದ್ಕೊಳ್ತೀನಿ. ಪ್ರತಿನಿತ್ಯ ಅವ್ರ ಮನೇಲಿ 8 kg ಅನ್ನ ಬೇಯುತ್ತೆ. ನಾನು ಕೇಳಿದೆ, ತಮಾಷೆ ಮಾಡ್ತೀರಾ ಅಂತ ಕೇಳಿ ಅವ್ರಿಗೆ ಕೇಳಿದೆ. ನನಗೆ ಹೇಳಿದ್ರೆ, ಇಲ್ಲ ಸ್ವಾಮಿ, ಯಾಕೆ ತಮಾಷೆ ಮಾಡ್ತೀನಿ, ನಾನು ಬೇಯಿಸೋಣ ಅಂತಾನೆ ನಾನೇ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರು ಅವರು. ಮಗ, ಮಗಳು ಮತ್ತು ತಾಯಿ ಮೂರು ಜನನೂ ಕನ್ಫರ್ಮ್ ಮಾಡಿದ್ರು. 8 ಸೇರು ಅಕ್ಕಿ ದಿನ ಬೇಯತ್ತೆ ಅವ್ರ ಮನೇಲಿ. ಎಲ್ಲ ತಿಂತಾರೆ, ಅಷ್ಟು ಜನ ತಿಂತಾರೆ. 10-15 ಸಲ ತಿಂತಾರಂತೆ ದಿನಕ್ಕೆ, ಊಟ ಮಾಡ್ತಾರೆ. ಎಸ್ಪೆಷಲಿ ಬೆಳಗಿನ ಜಾವ 4 ಗಂಟೆ 5 ಗಂಟೆವರೆಗೆ ತುಂಬ ಹಸಿವಾಗುತ್ತೆ ಅಂತ ಹೇಳಿದ್ರು. ಮಗಳು ಹೇಳಿದ್ರು. ಅವರೆಲ್ಲ ಓದ್ದವರು, ವಿದ್ಯಾವಂತರು. ಮಗಳು ಸಾಫ್ಟ್ವೇರ್ ಇಂಜಿನಿಯರು, ಅಂದರೆ ಇರೆಸ್ಪಾನ್ಸಿಬಲ್ ಆಗಿ ಮಾತಾಡ್ತಿಲ್ಲ ಅನ್ನೋದು ನಾನು ಹೇಳ್ತಾ ಇದ್ದೀನಿ. ಮಗನೂ ಗ್ರ್ಯಾಜುಯೇಟು, ಅವರು ಕೂಡ ಓದ್ದವರು, ವಿವೇಕ ಇಟ್ಕೊಂಡು ಜವಾಬ್ದಾರಿಯಿಂದ ನನ್ನ ಹತ್ರ ಮಾತಾಡಿದ್ದಾರೆ. ಅಂದರೆ ಅದನ್ನು ಸುಳ್ಳು ಪಳ್ಳು ಏನೋ ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಅಂಥೇಳಿ ತೆಗೆದಾಕುವಂಥ ವಿಚಾರ ಅಲ್ಲ. ಅದನ್ನೇ ಇದನ್ನು ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದೊಂದು ಕೇಸ್ ನಾನು ಇಟ್ಕೊಂಡಿದ್ದೀನಿ. ಕೂಡಲೇ ಅದನ್ನು ಟ್ರೀಟ್ ಮಾಡಲ್ಲ. ನನಗೆ ಗೊತ್ತು, ನಾನು ಅದನ್ನು ಟ್ರೀಟ್ ಯಾವತ್ತು ಬೇಕಾದ್ರೂ ಮಾಡ್ಬೋದು. ಅದಕ್ಕೆ ಪರಿಹಾರ ಕೊಡೋಕ್ಕೆ ನನಗೆ ಶಕ್ತಿ ಇದೆ, ನಾನು ಮಾಡ್ತೀನಿ ಅಂತ ಗೊತ್ತು. ಆದರೆ ಯಾರಾದರೂ ಮಾಟ ಮಂತ್ರ ಸುಳ್ಳು, ಪ್ರೇತ ಬಾಧೆ ಸುಳ್ಳು, ದೆವ್ವಭೂತಗಳು ಸುಳ್ಳು, ಅವುಗಳು ಕೆಲಸ ಮಾಡಲ್ಲ ಅಂತಂದರೆ ಹೇಳಿದ್ರೆ ಅದಕ್ಕೊಂದು ಪರಿಹಾರ ಇರಲಿ. ಅವರೊಂದು ಪ್ರಯೋಗ ಮಾಡೋಂಗಿದ್ರೆ ಮಾಡಲಿ, ಯಾರು ಬೇಕಾರೆ ಅಂತ ಶಕ್ತಿ ಇದ್ದವ್ರು ಮಾಡಲಿ ಅಂತ ಹೇಳಿ ಒಂದು ಓಪನ್ ಆಫರ್ ಕೊಡ್ತೀನಿ. I don't say it is a challenge. Open offer ಕೊಡ್ತೀನಿ. ಯಾರು ಬೇರೆ ಥರದಲ್ಲಿ ಅದನ್ನು ವಾಸ ಮಾಡೋಂಗಿದ್ರೆ ಔಷಧಿ ಮಾತ್ರೆಗಳನ್ನು ಕೊಟ್ಟು ವಾಸಿ ಮಾಡೋರು ಸಂತೋಷ. ಈ ಆಧ್ಯಾತ್ಮಿಕವಾಗಿ ಚಿಕಿತ್ಸೆ ನಾವೆಲ್ಲ ಏನು ಮಾಡ್ತೀವಿ, ಇದೆಲ್ಲ ಸುಳ್ಳು ಅನ್ನೋರು ಅಂಥವ್ರಿಗೆ they are medically fit, ಇದನ್ನು ಹೇಳ್ತಾ ಇದ್ದೀನಿ. ಎಲ್ಲ ಕಡೆ ಎಲ್ಲ ಚೆಕ್ ಮಾಡಿಸ್ಕೊಂಬಂದಿದ್ದಾರೆ, ಮೆಡಿಕಲಿ ಫಿಟ್ ಅವರು, ಯಾವುದೇ ಸಮಸ್ಯೆ ಇಲ್ಲ ಅಂತ ಡಾಕ್ಟ್ರ್ ಹೇಳಿ ಕಳಿಸಿದ್ದಾರೆ. ನಾನು ಹೇಳಿದೆ, ನಾನು ಸೈಕಾಲಜಿಸ್ಟ್ ಹತ್ರ ಹೋಗಿದ್ರ, ಸೈಕಾಟ್ರಿಸ್ಟ್ ಹೋಗಿದ್ದ ಅಂದರೆ ಇಲ್ಲ, ಅದು ಅವಶ್ಯಕತೆ ಇಲ್ಲ, ನಾವು ಡಾಕ್ಟರ್ ಹತ್ರ ಚೆಕ್ ಮಾಡಿಸಿದ್ವಿ, ಏನೂ ಸಮಸ್ಯೆ ಇಲ್ಲ, ಫಿಸಿಕಲಿ ನೀವು ಮೂರು ಜನನೂ ಫಿಟ್ ಅಂತ ಹೇಳಿದ್ದಾರೆ. ಅಂದರೆ ಅವ್ರ ಮಾತು ನಾನು ನಂಬಿದ್ದೀನಿ. ನನ್ನ ಹತ್ರ ಅವರ ನಂಬರ್ ಕೂಡ ಇದೆ. ಯಾರಾದರೂ ಇಂಥ ವಿಷಯಗಳೆಲ್ಲ ಸುಳ್ಳು, ಬೋಗಸ್ಸು, ಮೂಢನಂಬಿಕೆ, ಮುಟ್ಟಾಳ್ತಾನೆ, ಇಂಥದ್ದೆಲ್ಲ ನಂಬಾರ್ದು, ಇಂಥವ್ರ ಹತ್ರ ಹೋಗಬಾರ್ದು ಅಂತ ಯಾರು ಹೇಳೋದು ಸಾಮಾನ್ಯ ಕೇಳಿದೆ ನಾನು, ಭಾಳ ಜನ ಮಾತಾಡ್ತಾರೆ ಹಾಗೆ. ಅದಕ್ಕೆ ಬೇರೆ ರೀತಿಲಿ ಇದನ್ನು ಈ ಸಮಸ್ಯೆನ ಪರಿಹಾರ ಮಾಡೋಕ್ಕೆ ಯಾರಿಗಾರು ಶಕ್ತಿ ಇದೆ, ನಾವು ಮಾಡ್ತೀವಿ. ಅವ್ರು ಏನು ಶಕ್ತಿ ಬೇಕಾದ್ರೆ ಇಟ್ಕೊಳ್ಳಿ, ಭಾಳ ಸಂತೋಷ. ಆಧ್ಯಾತ್ಮಿಕವಾದ ಶಕ್ತಿ ಅಲ್ಲ, ಇದು ಯಾವುದೂ ಮಾಡಲ್ಲ. ದೇವಾಭೂತಗಳನ್ನು ತೆಗೆಯುವಂಥದ್ದು, Preta badha ನಿವಾರಣೆ ಮಾಡ್ತೀನಿ ಅನ್ನೋದು ಈಗ ಅಂಥವರೆಲ್ಲ ಸುಳ್ಳು, ಸರಿ ಇಲ್ಲ ಅಂಥೇಳಿ ಭಾಳ ಜನ ಮಾತಾಡೋದಾರ. ಅದಕ್ಕೆ ಒಂದು ಓಪನ್ ಆಫರ್ ಕೊಡ್ತಾ ಏನಾದ್ರು ಸಾಲ್ವ್ ಆಗ್ಬೋದಾ ಇದರಲ್ಲಿ ಬೇರೆ ರೀತಿ ನಿಮ್ಗೆ ಗೊತ್ತಿರೋಂಥ ರೀತಿಲಿ ವೈಜ್ಞಾನಿಕವಾಗಿ ಅಥವಾ ಇನ್ಯಾವುದೋ ರೀತಿಲಿ ಈ ಥರ ಇದಕ್ಕೆ ಪರಿಹಾರ ಕೊಡೋ ಹಾಗಿದ್ದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಲಿ ಕೂಡಲೇ ಅವರು. ಅವರಿಗೆ ಅಡ್ರೆಸ್ನ ಶೇರ್ ಮಾಡ್ತೀನಿ. ಆ ವ್ಯಕ್ತಿಗಳು ಯಾರು ಅವ್ರನ್ನ ಪರಿಚಯ ಮಾಡಿಕೊಡ್ತೀನಿ. ಬೇಕಾದ್ರೂ ಮಾಡಲಿ, ಸಾಲ್ವ್ ಮಾಡೋಂಗಿದ್ರೆ ಮಾಡಲಿ. ನಮಗೊಂದು ಹೊಸ ರೀತಿಯ ಪಾಠವನ್ನು ಕಲ್ತಂಗಾಗುತ್ತೆ, ಸಂತೋಷ. ಯಾವುದೋ ಒಂದು ರೀತಿಲಿ ಸಾಲ್ವ್ ಆದರೆ we are also happy. ಆದರೆ ಈ ಸಲ ಸುಳ್ಳು ಅನ್ನೋರಿಗೆ ಈ ಥರದ ಇದೊಂದು ವಿಚಿತ್ರ ಕೇಸ್ ಅಂತ ನಂಗೆ ಅನ್ನಿಸ್ತು. ಹಾಗಾಗಿ ನಾರ್ಮಲ್ ವ್ಯಕ್ತಿಗಳು ಯಾರು ದಿನಕ್ಕೆ 8 ಸೇರು ಅಡುಗೆ ಮಾಡಿಕೊಂಡು 3 ಜನ, ಒಂದು ವಯಸ್ಸಾದ ಹೆಣ್ಮಗಳು, 50 ವರ್ಷದ ಆಸ್ಪಾಸಲ್ಲಿರುವಂಥ ಹೆಣ್ಣು, ಇನ್ನು ಎಷ್ಟು ತಿನ್ಬೋದು ನೀವು ಲೆಕ್ಕ ಹಾಕಿ, ಒಂದು ವಯಸ್ಸಿನಲ್ಲಿರುವಂಥ 34 ವರ್ಷದ ಗಂಡಸು, ಇನ್ನೊಂದು ಒಂದು 2-3 ವರ್ಷ ಚಿಕ್ಕ ಹೆಂಗಸು, ಒಂದಂದರೆ 30-32 ವರ್ಷದ ಹೆಣ್ಮಗಳು. ಈ 3 ಜನ ಸೇರಿ ದಿನಕ್ಕೆ 8 ಸೇರು ಅಕ್ಕಿ ತಿಂತಾರೆ, ಅಂದರೆ ಅಷ್ಟು ಬೇಯಿಸಿ ತಿಂತಾರೆ, ಆಹಾರ ತಿಂತಾರೆ. ಆದರೂ ಹಸಿವಾಗುತ್ತೆ ಅವ್ರಿಗೆ. ಮುದ್ದೆ ತಿನ್ನೋಕ್ಕಾಗಲ್ಲ ನಮಗೆ ಅಂತ ಹೇಳಿದೆ. ಯಾಕೆ ಅಂದರೆ ಮುದ್ದೆ ತಿಂದರೆ ಗಂಟು ಗಂಟಾಗಿ ಹಾಗೆ ವಾಮಿಟ್ ಆಗೋಂಗಾಗತ್ತಂತೆ, ವಾಂತಿ ಆಗೋಂಗಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕಾಗಿ ಅಕ್ಕಿ ಅನ್ನ ತಿಂತೀಯಾರ ಅವರು. ದಿನಕ್ಕೆ 8 ಸೇರು ಅನ್ನ ನಾರ್ಮಲ್ ಕೋರ್ಸಲ್ಲಿ ನಾವು ಯಾರೂ ತಿನ್ನೋಕ್ಕಾಗಲ್ಲ, ಯಾರೂ ತಿನ್ನಲ್ಲ. ಅದಕ್ಕೆ ಇದು ಭಾಳ ವಿಚಿತ್ರ ಕೇಸ್ ಅಂತ ನಂಗೆ ಅನ್ನಿಸ್ತು. ಇಂದ ಬೇರೆ ರೀತಿಯಲ್ಲಿ ಯಾರೋ ಸಾಲ್ವ್ ಮಾಡೋರು ಇದ್ದರೆ ಕೂಡಲೇ ರೆಸ್ಪಾಂಡ್ ಮಾಡಿ. ನನ್ನ ನಂಬರ್ ಇದೆ 9449001718. ಬೇರೆ ನಾನು ವಿಡಿಯೋಲು ಹಾಕಿದ್ದೆ, ನಂಬರ್ಗಳು ಹಾಕಿರ್ತೀನಿ, ನನ್ನ ಮೊಬೈಲ್ ನಂಬರ್ ಇದೆ. ಆನ್ಸರ್ ಮಾಡಿ ಯಾರು ಇದ್ದರೆ ದಯವಿಟ್ಟು ರೆಸ್ಪಾಂಡ್ ಮಾಡಿ ಕೂಡಲೇ. Thank you.